ಇವಾಗ ಗಿಣ್ಣಲ್ಲಿ ಬೇಕಾಗಿರೋದು ಬೆಲ್ಲ ಎಲ್ಲ ಕರಗಿದೆ. ಈ ಟೈಮಲ್ಲಿ ಹಾಯ್, ಹಲೋ, ನಮಸ್ಕಾರ friends, welcome back Ashwini Nagaraj Kannada vlog. ನಾನಿವತ್ತು ಗಿಣ್ಣು ಹಾಗೆಯೇ ರಾಗಿ ರೊಟ್ಟಿನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನು ಮೊದಲಿಗೆ ಇಲ್ಲಿ ಹಸುವಿನ ಹಾಲು ತೊಗೊಂಡಿದ್ದೀನಿ. ಇದು ಹಸು ಕರು ಹಾಕಿದ್ದು ಮೂರು ದಿನದ್ದು ಹಾಲಿದು, ಮೂರನೇ ದಿನದ್ದು. ಇದಕ್ಕೆ ಒಂದು ಕಪ್ ಬೆಲ್ಲ, ಒಂದು ಕಪ್ ಕಾಯಿ ತುರಿ, ಹಾಗೆಯೇ ಒಂದು ಅರ್ಧದಷ್ಟು ರವೆ, ಹಾಗೆಯೇ ಒಂದು ಮೂರು ಏಲಕ್ಕಿ, ಒಂದು ಸ್ವಲ್ಪ ಒಣಶುಂಠಿ. ಇದನ್ನು ಹೇಗೆ ಮಾಡೋದಂದರೆ, ನಾನು ಮೊದಲಿಗೆ ಹಾಲಿಗೆ ಬೆಲ್ಲನ ಹಾಕ್ತಿದ್ದೀನಿ. ಇದು ಬೆಲ್ಲ ಚೆನ್ನಾಗಿ ಕರಗಬೇಕು ಅಷ್ಟೇ. ಇದು ಕರಗಕ್ಕೋಸ್ಕರ ಬೆಲ್ಲನ ಮೊದಲಿಗೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ನಾನು ಇದನ್ನು ನಾನು ಸ್ಟವ್ ಮೇಲೆ ಇಟ್ಕೊಳ್ತಿದ್ದೀನಿ. ಇದು ಬೆಲ್ಲ ಕರಗಿದ್ರೆ ಸಾಕು. ಇವಾಗ ಒಂದು ಐದು ನಿಮಿಷ ಬಿಟ್ಟು ನೋಡ್ತಿದ್ದೀನಿ. ನೋಡಿ, ಇವಾಗ ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿದೆ. ನಾವು ಈ ಟೈಮಲ್ಲಿ ಹಸಿ ಕಾಯಿ ತುರಿನ ಸೇರಿಸ್ಕೊಳ್ತಿದ್ದೀನಿ ಒಂದು ಕಪ್ಪಷ್ಟು. ಇದೆಲ್ಲ ಮಿಕ್ಸ್ ಆದಮೇಲೆ ನಾವು ಗಟ್ಟಿನ ನೋಡ್ಕೊಂಡು ಇದಕ್ಕೆ ರವೆನೇ ಹಾಕ್ಕೊಳ್ಳೋಣ. ನಾನು ರವೆನ ಮೊದಲೇ ಹುರಿದಿಟ್ಕೊಂಡಿರೋ ರವೆ ಅದು. ನೀಟಾಗಿ ಚೆನ್ನಾಗಿ ಮಿಕ್ಸ್ ಆದಮೇಲೆ ಇವಾಗ ನನಗೆ ಎಷ್ಟು ಬೇಕು ಅಷ್ಟು ರವೆನ ನಮಗೆ ಗಟ್ಟಿಗೆ ಅನುಗುಣವಾಗಿ ರವೆನ ಹಾಕ್ಕೋಬೇಕು. ನಾನು ನಾನು ತೊಗೊಂಡಿರೋವಂಥದ್ದು ಸಾಕಾಗುತ್ತೆ. ನಾನು ಪೂರ್ತಿ ಅರ್ಧ ಕಪ್ ಹಾಕ್ಕೊಳ್ತಿದ್ದೀನಿ. ಈ ರವೆನೂ ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಐದು ನಿಮಿಷ ಇದು ಕುದಿಯೋಕ್ಕೆ ಬಿಡೋಣ. ಅದು ಕುದಿಯೋಷ್ಟ್ರೊಳಗೆ ನಾನು ಈ ಕಡೆ ರಾಗಿ ರೊಟ್ಟಿನೂ ಕೂಡ ಹಾಕ್ಕೊಬಿಡೋಣ ಅಂತ ಹೇಳಿ ರೆಡಿ ಮಾಡ್ಕೊಂಡಿದ್ದೆ. ಒಂದು ಸೈಡ್ ಅದು ತಳ ಹಿಡ್ದಂಗೆ ಅದನ್ನು ಕೂಡ ತಿರುಗ್ಕೊಂಡು ಪಕ್ಕದಲ್ಲೇ ಇನ್ನೊಂದು ಸೈಡು ನಾನು ಅರಳೆನ ಇಟ್ಕೊಂಡು ರಾಗಿ ರೊಟ್ಟಿನ ತಟ್ಕೊಳ್ತಿದ್ದೀನಿ ಅರಳೆ ಮೇಲೇ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ರಾಗಿ ರೊಟ್ಟಿ. ಇದನ್ನು ಒಂದು ಸೈಡ್ ಬಳ್ದು ಮತ್ತು ಎರಡು ಸೈಡು ಚೆನ್ನಾಗಿ ಬೇಯಿಸ್ಬಿಟ್ರೆ ರಾಗಿ ರೊಟ್ಟಿ ರೆಡಿಯಾಗೋಗುತ್ತೆ. ಗಿಣ್ಣಿನ ಜೊತೆಗೆ ರಾಗಿ ರೊಟ್ಟಿ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನೋಡಿ, ಇನ್ನೊಂದು ಸೈಡು ಗಿಣ್ಣು ಕೂಡ ಚೆನ್ನಾಗಿ ಇವಾಗ ಎಲ್ಲ ಬೆಂದು ಗಟ್ಟಿಯಾಗಿದೆ. ನಾನು ಈ ಟೈಮಲ್ಲೇ ಏಲಕ್ಕಿ ಮತ್ತು ಒಣಶುಂಠಿನ ಪುಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಟು ಒಂದು ಟೂ ಮಿನಿಟ್ಸ್ ಬಿಟ್ಟರೆ ಗಿಣ್ಣು ರೆಡಿ ಆಗೋಗುತ್ತೆ. ನೋಡಿ ಎಷ್ಟು ಗಟ್ಟಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ ನೀವೇ ನೋಡ್ತಿರ್ಬೋದಲ್ಲ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದರೆ ನೀವು ಕೂಡ ಟ್ರೈ ಮಾಡಿ. ಹೇಗೆ ಬಂದಿದೆ ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.